Hi guys, welcome back to my channel. Friends, ಇವತ್ತು ಒಂದು ರೀತಿ ಡಿಫ್ರೆಂಟಾಗಿ ಕುಚ್ಚನ್ನು ಹಾಕೋದನ್ನ ಹೇಳ್ಕೊಡ್ತೀನಿ ನೋಡಿ. ಅದಕ್ಕೆ ಈ ರೀತಿ ಬಿಗ್ ಬೀಡ್ಗಳು ಬೇಕು. ಅಂದರೆ ನಮಗೆ ಈ ಡಿಸೈನ್ಗೆ ಈ ರೀತಿ ಹೋಲು ದೊಡ್ಡದಾಗಿರೋ ಅಂಥದ್ದು ಬೇಕಾಗುತ್ತೆ. ಈ ರೀತಿ ಹೋಲ್ ದೊಡ್ಡದಾಗಿರೋ ಬೀಡ್ಗಳು ಯಾವ ಡಿಸೈನ್ ಆದರೂ ಪರವಾಗಿಲ್ಲ ತೊಗೊಳ್ಳಿ. ಹಾಗೆ ಈ ರೀತಿ ಮೀಡಿಯಮ್ ಬೀಡ್ ಬೇಕಾಗುತ್ತೆ. 6 ಎಳೆ ಥ್ರೆಡನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 10 ನಂಬರ್ ಕ್ರೋಶ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಮೊದಲು 2 ಸಲ ಲಾಕನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ 2 ಸಲ ಲಾಕ್ ಆದಮೇಲೆ ಈ ರೀತಿ ಮೀಡಿಯಮ್ ಸೈಜು ಬೀಡ್ ತೊಗೊಳ್ತಾ ಇದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು. ಈ ರೀತಿ ಬೀಡನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಲಾಕ್ ಆದಮೇಲೆ ನಾವು ಈಗ big Beed ತೊಗೊಂಡಿದ್ವಿ ಅಲ್ವಾ, ಈ ಬಿಗ್ ಬೀಡನ್ನು ಇನ್ಸೆಟ್ ಮಾಡ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ. ನೋಡಿ, ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈಗನೂ ಅಷ್ಟೇ 2 ಟೈಮ್ ಲಾಕ್ ಮಾಡ್ಕೊಳ್ಳಿ. 2 ಸಲ ಲಾಕ್ ಮಾಡಿ ಬಟ್ಟೆಗೆ. 2 ಸಲ ಲಾಕ್ ಮಾಡಾದ್ಮೇಲೆ ಮತ್ತೆ ಹೀಗೆ ಥ್ರೆಡನ್ನು ತೊಗೊಂಡು ಮತ್ತೆ ಮೀಡಿಯಮ್ ಸೈಜ್ ಬೀಡ್ ತೊಗೊಂಡಿದ್ದೀವಿ ಅಲ್ವಾ, ಅದನ್ನು ಹಾಕೋಬೋದು. ಮೀಡಿಯಮ್ ಸೈಜ್ ಬೀಡನ್ನ ಇನ್ಸೆಟ್ ಮಾಡಿಕೊಂಡು ಇದನ್ನು ಅಷ್ಟೇ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ 2 ಸಲ ಲಾಕ್ನ ಮಾಡ್ಕೊಳ್ಳಿ. ಈ ಡಿಸೈನ್ನ ನಾವು ಕ್ರೋಶ ಬರಲ್ಲ ಅನ್ನೋರು ಮಾಮೂಲಿ ಸೂಜಿಯಿಂದನೇ ಹಾಕೋಬೋದು. 6 ಎಳೆ ಕಾಟನ್ ಥ್ರೆಡ್ನ ತೊಗೊಂಡು ನಾನಿಲ್ಲಿ ಕ್ರೋಶದಲ್ಲಿ ಮಾಡ್ತಾ ಇರೋ ಪ್ರೊಸೀಜರ್ ಏನಿದೆ ಅದನ್ನು ನೀವು ಸೂಜಿ ದಾರದಲ್ಲಿ ಮಾಡ್ಬೋದು. ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಸೂಜಿ ದಾರದಲ್ಲಿ ಯಾವ ರೀತಿ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅನ್ನೋದಾದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿಕೊಂಡು ಕಲ್ತ್ಕೋಬೋದು. ಕ್ರೋಶ ಬರಲ್ಲ ಅನ್ನೋರು ಆ ರೀತಿನೂ ಕಲ್ತ್ಕೊಳ್ಳಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಹೇಳ್ಕೊಡ್ತೀನಿ. ಇದೇ ರೀತಿ ನಾವು ಒಂದು ಮೀಡಿಯಮ್ ಸೈಜ್ ಬೀಡು ಮತ್ತು ಒಂದು ಬಿಗ್ ಬೀಡನ್ನ ಇನ್ಸೆಟ್ ಮಾಡ್ಕೊಂಡು ಹೋಗಬೇಕು. ನಾನು ಯೂಟ್ಯೂಬಲ್ಲೇ ಕಲ್ತಿದ್ದು, ಆದ್ದರಿಂದ ಹೇಳ್ತಾ ಇದ್ದೀನಿ. ನನ್ನ ರೀತಿಯೇ ನೀವು ಕಲ್ತ್ಕೊಂಡು ನಿಮ್ಮ ಜೀವನಕ್ಕೆ ಒಂದು ದಾರಿ ಆಗಲಿ ಅಂತ ನಾನು ಇದೇ ರೀತಿ ನಿಮಗೆ ಫ್ರೀ ಕ್ಲಾಸನ್ನು ಹಾಕೊಡ್ತಾ ಇದ್ದೀನಿ. ನೀವು ಫ್ರೀಯಾಗಿ ಆರಾಮಾಗಿ ಮನೇಲೇ ಕೂತ್ಕೊಂಡು ಈ ಡಿಸೈನ್ನ ಆರಾಮಾಗಿ ಕಲ್ತ್ಕೊಳ್ಳಿ. ನಾನು ಹೇಳ್ಕೊಡ್ತಾ ಇರೋ ಡಿಸೈನ್ ಬೇಸಿಕ್ಕಿಂದನೂ ಹೇಳ್ಕೊಡ್ತಾ ಇದ್ದೀನಿ. ಕ್ರೋಶ ಬರಲ್ಲ ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ, ಕ್ರೋಶ ಇಲ್ಲದೇ ಹಾಕೋ ಡಿಸೈನ್ಗಳನ್ನು ಸಹ ನಿಮಗೆ ಹೇಳ್ಕೊಡ್ತೀನಿ. ಆಲ್ರೆಡಿ ಸ್ವಲ್ಪ ಇದೆ, ಇನ್ನೂ ಬೇಕು ಯಾವ್ದಾದ್ರು ಡಿಸೈನು ಅನ್ನೋದಿದ್ರೆ ನೀವು ಹೇಳಿದ್ರೆ ನಾನು ಕ್ರೋಶ ಬರದೇ ಇರೋರು ಸಹ ಯಾವ ರೀತಿ ಹಾಕೋಬೋದು ಅನ್ನೋ ವೀಡಿಯೋಗಳನ್ನ ಮಾಡ್ತೀನಿ. ಜಾಸ್ತಿ ಕ್ರೋಶ ವರ್ಕನ್ನೇ ಮಾಡಿದ್ದೀನಿ, ಏಕೆಂದರೆ ಈಗೆಲ್ಲ ಜಾಸ್ತಿ ಕ್ರೋಶ ವರ್ಕನ್ನೇ ಕೇಳೋದ್ರಿಂದ ನಾನು ಕ್ರೋಶ ವರ್ಕ್ಗಳನ್ನೇ ಜಾಸ್ತಿ ಹಾಕಿದ್ದೀನಿ. ಹಾಗೆ ಫ್ರೆಂಡ್ಸ್, ಎಲ್ಲರೂ ನನಗೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ನೋಡಿ, ಬೇಸಿಕ್ ಲೈನ್ ಏನಿದೆ ಇದು ಈಸಿ ಇದೆ. ಒಂದು ಬಿಗ್ ಬೀಡನ್ನ ಹಾಕೊಳ್ಳಿ ಮತ್ತು ಸ್ಮಾಲ್ ಬೀಡನ್ನ ಹಾಕೊಳ್ಳಿ, ಡಬಲ್ ಲಾಕ್ನ ಮಾಡಿಕೊಂಡ್ರೆ ಇದು ಬೇಸ್ ಲೈನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನಾನಿಲ್ಲಿ ಶಾಂಪಲ್ ಪೀಸಿಗೆ ಹಾಕ್ತಾ ಇರೋದ್ರಿಂದ ಇಷ್ಟಕ್ಕೆ ಸ್ಟಾಪ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ಎಡ್ಜ್ ಬಂದಮೇಲೆ ಒಂದು ಅಥವಾ ಎರಡು ಚೈನನ್ನು ಹಾಕ್ಕೊಂಡು ಥ್ರೆಡನ್ನು ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ, ಫೈನಲ್ ಲುಕ್ ಅನ್ನೋದು ಈ ರೀತಿ ಬರುತ್ತೆ. ಬಿಗ್ ಬೀಡನ್ನ ಯಾಕೆ ತಗೊಳಕ್ಕೆ ಹೇಳ್ದೆ ಅಂತ ಈಗ ನೆಕ್ಸ್ಟ್ ಸ್ಟೆಪ್ ತೋರಿಸ್ಕೊಡ್ತೀನಿ, ಅಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಫ್ರೆಂಡ್ಸ್, ಈಗ ಯಾವ ರೀತಿ ಆಗೋದು ಅಂತ ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡಿದೆ ಪೂರ್ತಿ ವಿಡಿಯೋನ ನೋಡಿ. ನೋಡಿ, ಈ ರೀತಿ ಬಿಗ್ ಬೀಡನ್ನ ಹಾಕೊಂಡಿರ್ತೀವಿ ಅಲ್ವಾ, ಈ ಬಿಗ್ ಬೀಡ್ಗೆ ನಾವು ಈ ರೀತಿ ನೀವು ಸೂಜಿಲಾದರೂ ತೊಗೊಳ್ಳಿ, ಇಲ್ಲ ಈ ರೀತಿನಾದ್ರು ಮಾಡ್ಕೊಳ್ಳಿ. ಈ ರೀತಿ ಈ ಕಡೆಯಿಂದ ಹಾಕಿ ಆ ಕಡೆಯಿಂದ ತೊಗೋಬೇಕು. ಈ ರೀತಿ ಹಾಕ್ಕೊಂಡು ಹೀಗೆ ತೊಳ್ಕೊಬೇಕು. ಹೀಗೆ ಎಳ್ಕೊಂಡು ನೋಡಿ, ಈ ರೀತಿ ನೀಟಾಗಿ ಹೀಗೆ ಇದರೊಳಗಡೆಯಿಂದ ಹೀಗೆ ಎಳ್ಕೊಳ್ಳಿ. ನಿಮಗೆ ಇದು ಎಷ್ಟುದ್ದ ಬೇಕು ನೋಡ್ಕೊಳ್ಳಿ. ಹೀಗೆ ನೀಟಾಗಿ ಇಟ್ಕೊಳ್ಳಿ. ಈಗ ಇಟ್ಕೊಂಡು ಈಗ ತೊಗೊಳ್ಳಿ, ಎಷ್ಟುದ್ದ ಬೇಕು ನೋಡಿಕೊಂಡು ಲೆಂತು ಅಷ್ಟಕ್ಕೆ ಹೀಗೆ ಇಟ್ಕೋಬೇಕು. ಈಗ ಇಟ್ಕೊಂಡಾದ್ಮೇಲೆ ಜರಿ ಥ್ರೆಡನ್ನು ತೊಗೊಂಡು ಈ ಕಡೆಯಿಂದ ಈ ಕಡೆಗೆ ಮಾಮೂಲಿ ನಾವು ಕುಚ್ಚನ್ನ ಕಟ್ತೀವಿ ಅಲ್ವಾ, ಮಾಮೂಲಿ ಕುಚ್ಚನ್ನ ಕಟ್ತೀವಲ್ಲ ಅದೇ ರೀತಿ ಹೀಗೆ ಕಟ್ಕೋಬೇಕೀಗ. ನೋಡಿ, ಈ ರೀತಿ ನೀಟಾಗಿ ನೀಟಾಗಿ ಹೀಗೆ ಸುತ್ಕೊಳ್ಳಿ. ಈ ರೀತಿ ಲಾಕನ್ನು ಮಾಡ್ಕೊಳ್ಳಿ. ಮತ್ತೆ ಹಿಂದೆಯಿಂದ ಒಂದೆರಡು ಸಲ ಲಾಕ್ ಮಾಡಿಬಿಡಿ. ನೋಡಿ, ಈ ರೀತಿ ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ನೋಡಿ ಹೀಗೆ ಇಟ್ಕೊಂಡು ನಿಮಗೆ ನೀಟಾಗಿ ಸಮವಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಡಿಸೈನ್ ಅನ್ನೋದು ಬರುತ್ತೆ. ಇದು ಡಿಫ್ರೆಂಟಾಗಿ ಹಾಕ್ಬೋದು. ಮಾಮೂಲಿ ಯಾವಾಗಲೂ ಬೀಡ್ ಪಕ್ಕ ಕುಚ್ಚನ್ನ ಹಾಕೊಂಡು ಹೋಗ್ತೀವಲ್ವ, ಇದು ಬೀಡ್ ಒಳಗಡೆನೆ ತೊಗೊಂಡು ಈ ರೀತಿ ಡಿಫ್ರೆಂಟ್ ಆಗಿರುತ್ತೆ. ಈ ರೀತಿ ಕುಚ್ಚುಗಳನ್ನ ನಾವೀಗ big Beed ಒಳಗೆ ಕಟ್ಕೋಬೇಕು. ಅದಕ್ಕೋಸ್ಕರ ಹೇಳಿದ್ದು ಹೋಲು ದೊಡ್ಡದಾಗಿರೋದನ್ನ ತಗೊಳ್ಳಿ ಅಂತ. ಎಲ್ಲ ಬೀಡ್ಗಳನ್ನೂ ಅದೇ ರೀತಿ ಕುಚ್ಚನ್ನು ಕಟ್ಕೊಳ್ತೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದರೊಳಗಡೆ ಹಾಕೋದಕ್ಕೆ ಹಿಂಸೆ ಆಗುತ್ತೆ ಅಂದರೆ ನೀವೊಂದು ಕಾಟನ್ ಥ್ರೆಡ್ ಆದರೂ ಆಯಿತು, ಏನಾದರೂ ಸರಿ ಈ ರೀತಿ ತೊಗೊಂಡು ನೋಡಿ ಈ ರೀತಿ ಸುತ್ತಬಿಡಿ. ಒಂದು ಸ್ವಲ್ಪ ದೂರ ಸುತ್ಕೊಳ್ಳಿ. ಅದು ಕಷ್ಟ ಆಗ್ತಿದೆ ಅಂದರೆ ನೀವು ಗಮ್ ಬೇಕಾದ್ರೆ ಸ್ವಲ್ಪ ಲೆಂತಿಗೆ ಗಮ್ ಮಾಡಿಕೊಂಡ್ರೆ ನೀಟಾಗಿ ಹೋಗುತ್ತೆ. ಇಲ್ಲೇನಿದೆ ಒಂದು ಇಂಚಷ್ಟು ಗಮನ ಮಾಡಿಕೊಂಡ್ರೆ ನೀಟಾಗಿ ಹೋಗುತ್ತೆ ಅದು. ನೋಡಿ, ಈ ರೀತಿನೂ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ನಾವು ಬೀಡೊಳಗಡೆ ಆರಾಮಾಗಿ ಹಾಕ್ಬೋದು.
ನೋಡಿ, ಈ ರೀತಿ ಹೀಗೆ ನಮಗೆ ತಳ್ಕೊಳಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ಇಲ್ಲಿ ಲೆಂತ್ ಜಾಸ್ತಿ ತೊಗೊಂಡ್ರೆ ಈ ರೀತಿ ಈ ಕಡೆ ನಮಗೆ ಎಳ್ಕೊಳ್ಳೋದಕ್ಕೆ ಸಿಗುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ತಳ್ಕೊಂಡ್ರೆ ಇಲ್ಲಿಗೆ ಬಂತು. ಇದನ್ನು ಈಗ ನಾವೀಗ ನೀಟಾಗಿ ಹಿಂಗೆ ಎಳ್ಕೊಳ್ಳೋದು. ಈ ರೀತಿ ಎಳ್ಕೊಂಡು ಹೀಗೆ ಎರಡನ್ನು ನೀಟಾಗಿ ಜೋಡಿಸ್ಕೊಳ್ಳಿ. ಸೆಂಟ್ರಿಗೆ ಬರಬೇಕು ಅದು. ನಾವು ಏನು ಬೀಡು ಸೆಂಟ್ರ್ ಇದೆ ಆ ಸೆಂಟ್ರಿಗೆ ಈಗ ಇಟ್ಕೊಂಡು ಕರೆಕ್ಟಾಗಿ ಈಗ ಕುಚ್ಚನ್ನ ಕಟ್ಕೊಳ್ಳೋದು. ಈಗ ಮಧ್ಯದಲ್ಲಿ ಹಿಂಗೆ ಹಾಕೋಬಿಡಿ ಜರಿ ಥ್ರೆಡ್ನ. ಈ ರೀತಿ ನೀಟಾಗಿ ಸುತ್ಕೊಳ್ಳಿ. ನನಗಿಲ್ಲಿ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಹಿಂಸೆ ಆಗ್ತಾಯಿದೆ. ಆರಾಮಾಗಿ ಕುತ್ಕೊಂಡು ಹಾಕ್ತೀವಿ ಅಂದರೆ ಆರಾಮಾಗಿ ಹಾಕೋಬೋದು. ನೋಡಿ, ಜರಿ ಥ್ರೆಡ್ನ ಒಂದ್ರ ಮೇಲೆ ಒಂದು ಸುತ್ತೋ ಬದಲು ಸ್ವಲ್ಪ ಅಗಲ ಬರೋ ಹಾಗೆ ಒಂದ್ರ ಪಕ್ಕ ಒಂದ್ರ ಪಕ್ಕ ಜರಿನ ಸುತ್ತಕೊಂಡ್ರೆ ಅದು ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ನಿಮಗೆ ಬೇಸಿಕ್ ಡಿಸೈನ್ ತೋರಿಸುವಾಗಲೇ ಹೇಳ್ಕೊಟ್ಟಿದ್ದೀನಿ ಈ ಥರ ಟಿಪ್ಸ್ಗಳನ್ನೆಲ್ಲ. ಹೋಗಿ ಒಂದ್ಸಲ ಆ ವೀಡಿಯೋಸ್ನೆಲ್ಲ ವಿಸಿಟ್ ಮಾಡಿ, ನಿಮಗೆ ಕೆಲವು ಟಿಪ್ಸ್ಗಳು ಹೇಳಿರೋದೆಲ್ಲ ಗೊತ್ತಾಗುತ್ತೆ. ಕುಚ್ಚ ಕಲಿತೇ ಇರೋರು ಆರಾಮಾಗಿ ಆ ಟಿಪ್ಸ್ನ ನೋಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಈ ರೀತಿ ನಾವು ಡಬಲ್ ಕಲರ್ ಸೀರೆ ಇರುತ್ತೆ ಅಲ್ವಾ, ಡಬಲ್ ಕಲರ್ ಸೀರೆಗೆ ಈ ರೀತಿ ಹಾಕೋಬೋದು. ಇಲ್ಲ ಒಂದೇ ಕಲರ್ ಇದೆ ಅಂದರೆ ಗೋಲ್ಡ್ ಮಣಿ ಇರೋದ್ರಿಂದ ಕಾಂಬಿನೇಷನ್ ಮ್ಯಾಚ್ ಆಗುತ್ತೆ ಚೆನ್ನಾಗಿ. ಒಂದೇ ಕಲರ್ ಇದ್ರೂ ಸ್ಯಾರಿ ಅದಕ್ಕೂ ಮ್ಯಾಚ್ ಆಗುತ್ತೆ. ಈ ರೀತಿ ಡಿಫ್ರೆಂಟಾಗಿ ಹಾಕಿ ನೋಡಿ. ನೋಡಿ ಈ ರೀತಿ, ನೋಡಿ ಈ ರೀತಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಸಲ ಮಿಸ್ ಮಾಡದೆ ಈ ಡಿಸೈನ್ನ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಪೂರ್ತಿ ಹಾಕೊಂಡ್ರೆ ಈ ರೀತಿ ಬರುತ್ತೆ. ಸ್ಯಾರಿ ಪೂರ್ತಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ಮಿಸ್ ಮಾಡದೆ ನೋಡಿ. ಕ್ರೋಶ ಬರೋರು ಬರದೇ ಇದ್ದವರು ಯಾರು ಬೇಕಾದರೂ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಮಿಸ್ ಮಾಡದೆ ಈ ಡಿಸೈನ್ನ ಸೀರೆ ಪೂರ್ತಿ ಹಾಕಿ ಖುಷಿ ಪಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತೆ. ಕ್ರೋಶ ಬರದೇ ಇರೋರು ಸಹ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.